ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ Happy world ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ರುಚಿಯಾಗಿ ಮನೆಯಲ್ಲೇ ಟ್ರೆಡಿಷ್ನಲ್ ವೇಯಲ್ಲಿ ಪುಳಿಯೋಗರೆ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಪುಳಿಯೋಗರೆ ಪುಡಿ ಮತ್ತು ಗೊಜ್ಜು ಎರಡನ್ನೂ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಈ ಗೊಜ್ಜನ್ನ ಮಾಡಿ ಇಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಹಾಗೆ ಇಟ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಳೇ ಆಗಲ್ಲ. ಚೆನ್ನಾಗಿ ಕುದಿಸಿ ಇಟ್ಕೋಬೇಕು ಅಷ್ಟೇ. ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಕೋತೀವಂದ್ರೆ ಆರಾಮಾಗಿ ಒಂದು ತಿಂಗಳವರೆಗೂ ಇಟ್ಕೋಬೋದು. ತುಂಬಾನೇ ರುಚಿಯಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಫಸ್ಟ್ ಇಲ್ಲಿ ನಾನು ಪುಡಿ ಮಾಡ್ಕೊಳೋದಕ್ಕೋಸ್ಕರ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಕಾಲು ಸ್ಪೂನ್ ಆಗೋಷ್ಟು ಮೆಂತ್ಯನ ಹಾಕೋತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಸೇರಿಸ್ಕೋಬೇಡಿ, ಕಹಿ ಬಂದ್ಬಿಡುತ್ತೆ. ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಮೆಣಸು, ಮೆಣಸು ಚೆನ್ನಾಗಿ ಘಮ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಧನ್ಯನ ಸೇರಿಸ್ಕೋಬೇಕು. ಇಲ್ಲಿ ಮೂರು ಸ್ಪೂನ್ ಆಗೋಷ್ಟು ಧನ್ಯನ ಸೇರಿಸ್ಕೋತಾ ಇದ್ದೀನಿ. ಧನ್ಯನ ಅಷ್ಟು ಚೆನ್ನಾಗಿ ಘಮ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡು ಮೂರು ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೋತಾ ಇದ್ದೀನಿ. ಧನ್ಯ ಮತ್ತು ಜೀರಿಗೆ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ ಪುಳಿಯೋಗರೆ ಪುಡಿಗೆ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮೆಣಸೆಲ್ಲ ಚಿಟಪಟ ಅನ್ಬೇಕು, ಅಲ್ಲಿವರೆಗೂ ಹುರ್ಕೊಂಡು ಇಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗೋಷ್ಟು ಬ್ಯಾಡಗೆಕಾಯಿನ ಸೇರಿಸ್ಕೋತಾ ಇದ್ದೀನಿ. ಕಲ್ಲರ್ಗೆ ನೀವು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಬ್ಯಾಡಗೆಕಾಯಿ ಕಲರ್ ಕೊಡುತ್ತೆ, ಆದರೆ ಖಾರ ಕೊಡಲ್ಲ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಒಂದು ಅರ್ಧ ಇಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಮತ್ತೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಜಾಸ್ತಿ ಹುರ್ಕೊಳಕ್ ಹೋಗ್ಬೇಡಿ, ಅರಿಶಿನ ಪುಡಿ ಕಪ್ಪಾಗ್ಬಿಡುತ್ತೆ. ಸೊ ನೋಡ್ಕೊಂಡು ಹುರ್ಕೊಳ್ಳಿ. ಬ್ಯಾಡಗೆಕಾಯಿ ಎಲ್ಲ ಪಟ್ಟಂತ ಮುರಿಬೇಕು, ಮುರಿದಿದ ತಕ್ಷಣ ಅಷ್ಟು ಚೆನ್ನಾಗಿ ಹುರ್ಕೊಂಡ್ರೇನೆ ಪುಡಿ ಚೆನ್ನಾಗಿ ಬರೋದು. ಈಗ ಇದನ್ನ ತಣ್ಣಗಾಕಕ್ಕೆ ಬಿಡೋಣ. ಇದನ್ನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದೇ ಬಾಣಲಿಗೆ ಇಲ್ಲಿ ಒಂದು ಗಿಟ್ಕಾಗಷ್ಟು ಒಣ ಕೊಬ್ಬರಿನ ಹಚ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ತರ ಮಾಡ್ಕೊಳೋದ್ರಿಂದ ಪುಳಿಯೋಗರೆ ಗೊಜ್ಜು ತುಂಬಾ ದಿನ ಇಟ್ಕೊಂಡು ತಿನ್ಬೋದು. ಸೊ ಅದಕ್ಕೆ ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಡ. ಇದರಲ್ಲಿರುವಂಥ ಜಿಡ್ಡಿನ ಅಂಶ ಹೋದ್ರೆ ಸಾಕು. ಅದಾದ್ಮೇಲೆ ಐವತ್ತು ಗ್ರಾಮ್ ಆಗಷ್ಟು ಎಳ್ಳು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾ ಇದ್ದೀನಿ, ನಿಮಗೆ ಯಾವ ಎಳ್ಳು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದನ್ನು ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ, ಜಾಸ್ತಿ ಸೀದಿಸ್ಕೊಳಕ್ ಹೋಗ್ಬೇಡಿ, ಸೀದಿಸ್ಕೊಬಿಟ್ರೆ ರುಚಿ ಹೋಗ್ಬಿಡುತ್ತೆ. ಎಲ್ಲ ಹುರ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಒಂದು ನೂರು ಗ್ರಾಮ್ ಆಗೋಷ್ಟು ಹುಣಸೆಹಣ್ಣನ್ನ ನೆನ್ಸ್ಕೊಂಡಿದ್ದೀನಿ. ಇದನ್ನ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನ್ಸ್ಕೊಂಡು ಚೆನ್ನಾಗಿ ಕಿವುಚ್ಕೊಂಡು ಇದರಲ್ಲಿರೋಂಥ ಗಟ್ಟಿ ಇರೋಂಥ ರಸನ ತಗೋಬೇಕು. ಇದನ್ನ ನೀರು ಸೇರಿಸ್ಕೊಂಡು ಮಾಡ್ಕೋಬೇಡಿ, ಜಾಸ್ತಿ ಗಟ್ಟಿಗೆ ತಗೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಪುಡಿಗೋಸ್ಕರನೇ ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಎರಡು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಹುರ್ಕೋಬಾರ್ದು, ಅದಕ್ಕೋಸ್ಕರ ಇದನ್ನು ಕೊನೆಯಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಪುಡಿ ಮಾಡೋದಕ್ಕೆ ಸೇರಿಸ್ಕೊಳೋದು. ಅದಾದ್ಮೇಲೆ ಇಲ್ಲಿ ನಾವು ಗೊಜ್ಜು ಮಾಡೋದಕ್ಕಂತ ಈಗ ಇಲ್ಲಿ ನಾನು ಒಂದು ಆರು ಸ್ಪೂನ್ ಆಗೋಷ್ಟು ಎಣ್ಣೆ ಮತ್ತೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ನಾಲ್ಕು ಗುಂಟೂರು ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾವು ಪುಡಿ ಮಾಡ್ಬೇಕಾದ್ರೆ ಖಾರಕ್ಕೆ ಏನು ಸೇರಿಸ್ಕೊಂಡಿರಲ್ಲ. ಸೊ ಇಲ್ಲಿ ನಾನು ಖಾರಕ್ಕೋಸ್ಕರ ನಾಲ್ಕು ಗುಂಟೂರು ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿ ನಾವು ಹುಣಸೆಹಣ್ಣು ಕಿವುಚಿ ಇಟ್ಕೊಂಡಿದ್ವಲ್ಲ, ಅದನ್ನ ಫುಲ್ಲು ಸೇರಿಸ್ಕೊಂಡು ಇಲ್ಲಿ ನೂರು ಗ್ರಾಮ್ ಆಗೋಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣ ಬೆಲ್ಲನ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನಿಮ್ಗೆ ಹುಳಿ ಸಿಹಿ ಕಡಿಮೆ ಬೇಕು ಅಂದ್ರೆ ಬೇಕಾದ್ರೆ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಾವು ಹುರಿದಿಟ್ಕೊಂಡಿದ್ವಲ್ವ, ಅದನ್ನೆಲ್ಲ ಪುಡಿ ಮಾಡ್ಕೋಬೇಕು ನುಣ್ಣಗೆ. ಈ ತರ ಮಾಡ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಈ ಪುಡಿ ನಮ್ಗೆ ಎರಡರಿಂದ ಮೂರು ಸಲಕ್ಕಾಗುತ್ತೆ. ನೀವು ನೋಡ್ಕೊಂಡು ಮಾಡ್ಕೋಬೋದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲೊಂದು ಸಣ್ಣ ಜಾರಿಗೆ ನಾವು ಹುರಿದಿಟ್ಕೊಂಡಿದ್ವಲ್ವ ಕೊಬ್ಬರಿನ, ಇದನ್ನ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಮತ್ತೆ ಅದೇ ಜಾರಿಗೆ ಎಳ್ಳು ಅಷ್ಟೇ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಇದೆರಡನ್ನು ಸಪ್ರೇಟಾಗಿ ಪುಡಿ ಮಾಡ್ಕೊಳ್ಳಿ. ಎಳ್ಳು ಕೊಬ್ಬರಿ ಜಾಸ್ತಿ ಬೇಕಾದ್ರೂ ಸೇರಿಸ್ಕೋಬೋದು, ತುಂಬಾನೇ ರುಚಿ ಕೊಡುತ್ತೆ ಗೊಜ್ಜಿಗೆ. ಅದಾದ್ಮೇಲೆ ಇಲ್ಲಿ ನಾವು ಗೊಜ್ಜನ್ನ ಕುದಿಯೋಕೆ ಇಟ್ಟಿದ್ವಲ್ವ, ಇದು ನೋಡಿ ಈ ತರ ಫುಲ್ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳುತ್ತೆ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೋತೀವೋ ಗೊಜ್ಜು ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತೆ ತುಂಬಾ ದಿನ ಇಟ್ಕೊಂಡು ತಿನ್ಬೋದು. ಅದಾದ್ಮೇಲೆ ಇದು ಚೆನ್ನಾಗಿ ಕುದ್ದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಮತ್ತೆ ಗೊಜ್ಜಿಗೆ ತಕ್ಕಷ್ಟು ಉಪ್ಪನ್ನ ಮಾತ್ರ ಸೇರಿಸ್ಕೋತಾ ಇದ್ದೀನಿ. ಮತ್ತೆ ನನಗೆ ಕೊನೆಯಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋತೀನಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಸ್ವಲ್ಪ ಕರ್ಬೇವನ್ನ ಹಾಕೊಂಡು ಈ ಗೊಜ್ಜನ್ನ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇಲ್ಲಿ ನೀವು ನೀರು ಎಕ್ಸ್ಟ್ರಾ ಎಲ್ಲ ಹಾಕ್ಕೋಬೇಡಿ, ಫಸ್ಟೇ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೀರೇನಾದ್ರೂ ಹಾಕ್ಕೊಂಡ್ರೆ ಗೊಜ್ಜು ಬೇಗ ಹಾಳಾಗ್ಬಿಡುತ್ತೆ. ನೀರೇನು ಹಾಕೊಂಡಿರೋ ಚೆನ್ನಾಗಿ ಕುದಿಸ್ಕೋಬೇಕು. ಸೇರಿಸ್ಕೊಂಡಿರೋಂಥ ಹುಣಸೆಹಣ್ಣು ಮತ್ತೆ ಬೆಲ್ಲ ಕ್ವಾಂಟಿಟಿಗೆ ಒಂದು ಆರರಿಂದ ಏಳು ಸ್ಪೂನ್ ಆಗೋಷ್ಟು ಪುಡಿ ಅವಶ್ಯಕತೆ ಇದೆ. ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿಗೆ ಗೊಜ್ಜು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ಒಂದ್ಸಲ ಮಾಡಿ ಇಟ್ಕೊಂಡು ನಾವು ತುಂಬಾ ದಿನ ಇಟ್ಕೊಂಡು ತಿನ್ಬೋದು. ಸೊ ನಾವು ಜಾಸ್ತಿ ಮಾಡ್ಕೊಂಡ್ರು ಏನು ಪ್ರಾಬ್ಲಮ್ ಆಗಲ್ಲ. ಈಗ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅಂದ್ರೆ ಇದ್ರದ್ದು ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಈಗ ಪುಡಿ ಸೇರ್ಸಿದ್ಮೇಲೆ ಪುಡಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಫಸ್ಟ್ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ, ಇಲ್ಲಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ ಈ ತರ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಸಣ್ಣ ಉರಿಯಲ್ಲೇ ಕುದಿಸ್ಕೋಬೇಕು, ಜಾಸ್ತಿ ಟೈಮ್ ತಗೊಳುತ್ತೆ ಇದಕ್ಕೆ. ಈ ತರ ಚೆನ್ನಾಗಿ ಗೊಜ್ಜು ಕುದಿಸ್ಕೊಂಡು ಇಟ್ಕೊಳೋದ್ರಿಂದ ತುಂಬಾ ದಿನ ಇಟ್ಕೊಂಡು ತಿನ್ಬೋದು. ಈ ತರ ಎಣ್ಣೆ ಬಿಟ್ಟಾದ್ಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿರೋಂಥ ಕೊಬ್ಬರಿ ಮತ್ತೆ ಪುಡಿ ಮಾಡಿ ಇಟ್ಕೊಂಡಿರೋಂಥ ಎಳ್ಳನ್ನ ಸೇರಿಸ್ಕೊಂಡು ಒಂದ್ ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಈ ಎಳ್ಳು ಹಾಕೊಂಡ್ಮೇಲೆ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಮಿಕ್ಸ್ ಮಾಡಿ ಒಂದ್ ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ ಈ ತರ ಗೊಜ್ಜು ಫುಲ್ಲು ಗಟ್ಟಿ ಆಗ್ಬಿಟ್ಟು ಡ್ರೈ ಡ್ರೈ ತರ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಫುಲ್ಲು ಗೊಜ್ಜು ಮಾಡೋ ಅಷ್ಟರಲ್ಲಿ ಒಂದು ಮೂವತ್ತು ನಿಮಿಷ ಆದ್ರೂ ಬೇಕಾಗುತ್ತೆ. ಈ ತರ ಗೊಜ್ಜನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಅನ್ನ ಬೇಕೋ ಆವಾಗ ಅನ್ನ ಮಾಡ್ಬಿಟ್ಟು ಒಂದು ಒಗ್ಗರಣೆ ಮಾಡ್ಕೊಂಡು ಸೇರಿಸ್ಕೊಳೋದಷ್ಟೇ. ಈ ತರ ಗೊಜ್ಜನ್ನ ಮಾಡ್ಬಿಟ್ಟು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ, ಸ್ಟೀಲ್ ಬಾಕ್ಸಲ್ಲೆಲ್ಲ ಹಾಕ್ಬಿಡಿ. ಈಗ ಒಗ್ಗರಣೆ ಮಾಡೋದಕ್ಕಂತ ಒಂದು ಎಂಟರಿಂದ ಹತ್ತು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಕಪ್ ಆಗೋಷ್ಟು ಕಡಲೆ ಬೀಜ, ಮತ್ತೆ ಒಂದು ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಮತ್ತೆ ಒಂದು ಎರಡು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಇಷ್ಟೇ ಕಡಲೆಬೇಳೆ ಇಷ್ಟೇ ಉದ್ದಿನ ಬೇಳೆ ಎಲ್ಲ ಹಾಕ್ಕೋಬೇಕು ಅಂತೇನಿಲ್ಲ, ನಿಮಗೆ ಜಾಸ್ತಿ ಇಷ್ಟ ಆದರೆ ಎಲ್ಲ ಜಾಸ್ತಿ ಸೇರಿಸ್ಕೋಬೋದು. ಅದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಸ್ವಲ್ಪ ಕರಿಬೇವನ್ನ ಮತ್ತೆ ಒಂದು ಎರಡು ಬ್ಯಾಡಗೆಕಾಯಿ ಮತ್ತೆ ಒಂದು ಎರಡು ಗುಂಟೂರು ಕಾಯಿನ ಸೇರಿಸ್ಕೊತಾ ಇದ್ದೀನಿ. ತುಂಬಾನೇ ರುಚಿ ಕೊಡುತ್ತೆ ಒಗ್ಗರಣೆಯಲ್ಲಿ ಈ ತರ ಕೊನೆಯಲ್ಲಿ ಸೇರಿಸೋದ್ರಿಂದ. ಮತ್ತೆ ನಾನು ಆಲ್ರೆಡಿ ಖಾರಕ್ಕೆಲ್ಲ ಸೇರಿಸಿದ್ದೀನಿ, ಇಲ್ಲಿ ರುಚಿ ಕೊಡೋದಕ್ಕೋಸ್ಕರ ನಾನು ಸೇರಿಸ್ಕೊತಾ ಇದ್ದೀನಿ. ಈ ತರ ಒಗ್ಗರಣೆ ನಿಮ್ಗೆ ಯಾವಾಗ ಅವಶ್ಯಕತೆ ಇದೆಯೋ ಆಗ ಮಾತ್ರ ಹಾಕ್ಕೊಳ್ಳಿ. ಈ ತರ ಫಸ್ಟೇ ನೀವು ಸೇರಿಸಿ ಇಟ್ಬಿಟ್ರೆ ಕಡಲೆ ಬೀಜ ಎಲ್ಲ ಫುಲ್ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇಲ್ಲಿ ನಾನು ಈ ಗೊಜ್ಜು ಫುಲ್ ಒಂದೇ ಸಲ ಯೂಸ್ ಮಾಡ್ಕೊತಾ ಇರೋದಕ್ಕೋಸ್ಕರ ನಾನು ಫುಲ್ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದ್ರೆ ನಿಮ್ಗೆ ಗೊಜ್ಜು ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ಎಷ್ಟು ಒಗ್ಗರಣೆ ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಈ ಗೊಜ್ಜನ್ನ ಮಿಕ್ಸ್ ಮಾಡ್ಕೊಳೋದಷ್ಟೇ. ಈ ತರ ಒಗ್ಗರಣೆ ನಿಮ್ಗೆ ಯಾವಾಗ ಬೇಕೋ ಆಗ ಮಾಡ್ಕೊಂಡ್ರೆ ಕಡಲೆ ಬೀಜ ಎಲ್ಲ ತುಂಬಾ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ, ತುಂಬಾನೇ ರುಚಿ ಕೊಡ್ತಿರುತ್ತೆ ಪುಳಿಯೋಗರೆಯಲ್ಲಿ ಆಗಾಗ ಮಧ್ಯೆ ಮಧ್ಯೆ ಸಿಕ್ಕಿದಾಗ. ಈಗ ನೋಡಿ ನಿಮ್ಗೆ ಎಷ್ಟು ಗೊಜ್ಜು ಬೇಕೋ ಅಷ್ಟು ಗೊಜ್ಜನ್ನ ಅನ್ನಕ್ಕೆ ಬಿಡಿ ಬಿಡಿಯಾಗಿ ಅನ್ನ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ತುಂಬಾನೇ ರುಚಿಯಾಗಿರುವಂಥ ಟ್ರೆಡಿಷ್ನಲ್ ವೇಲಿ ಪುಳಿಯೋಗರೆ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.